ಮೂವತ್ತು ಸಾವಿರ ಟನ್ ಪ್ಲಾಸ್ಟಿಕ್ನಿಂದ ಸ್ವಚ್ಛ ಭಾರತ ಅಭಿಯಾನದ ಗಾಂಧೀಜಿ ಕನ್ನಡಕ ಲಾಂಛನದ ಆಕೃತಿ ರಚನೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲು ಮಹಾತ್ಮ ಗಾಂಧೀಜಿ ಅವರ ನೂರ ಐವತ್ ಐದನೇ ಜನ್ಮದಿನದ ಅಂಗವಾಗಿ ಸ್ವಚ್ಛತೆಯ ಕುರಿತು ಅರಿವು ಮೂಡಿಸಲು ಸಿಐಐ ಹನ್ನೊಂದು ಯಂಗ್ ಇಂಡಿಯನ್ಸ್ ಸಂಸ್ಥೆ ವಿಭಿನ್ನ ಪ್ರಯತ್ನ ಕೈಗೊಂಡಿದೆ ಸಂಪೂರ್ಣ ಸ್ವಚ್ಛತೆ ಕುರಿತು ಜನಜಾಗೃತಿಗಾಗಿ ಮೂವತ್ತು ಸಾವಿರ ಟನ್ ತ್ಯಾಜ್ಯ ಬಳಸಿ ನಾಲ್ಕು ಸಾವಿರ ಅಡಿ ಅಗಲದ ಸ್ವಚ್ಛ ಭಾರತ ಅಭಿಯಾನದ ಲಾಂಛನವಾದ ಗಾಂಧೀಜಿ ಕನ್ನಡಕ ರಚಿಸಲಾಗಿದೆ ನಗರದ ಓರಿಯನ್ ಮಾಲ್ನಲ್ಲಿ ರಚಿಸುವ ಈ ಆಕೃತಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ದಾಖಲಾಗಿದ್ದು ಗಾಂಧಿ ಜಯಂತಿ ದಿನದಂದು ಈ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ ಮಂಗಳೂರಿನ ಕರಾವಳಿಯ ಜಲ ಮೂಲಗಳಿಂದ ಸಂಗ್ರಹಿಸಿರುವ ಪ್ಲಾಸ್ಟಿಕ್ ಚೀಲಗಳು ಬಾಟಲ್ಗಳು ಚಪ್ಪಲಿ ಥರ್ಮಾಕೋಲ್ ಪರಿಸರಕ್ಕೆ ಮಾರಕವಾಗಿರುವ ಇತರೆ ವಸ್ತುಗಳನ್ನು ಪರಿಶೋಧಿಸಿ ಸ್ವಚ್ಛ ಭಾರತ ಲಾಂಛನದ ಆಕೃತಿ ರಚಿಸಲಾಗಿದೆ ಈ ಬೃಹತ್ ಪ್ರಮಾಣದ ಕಸ ಸಮುದ್ರ ಸೇರುವುದನ್ನು ತಡೆಯುವ ಉದ್ದೇಶದಿಂದ ಕಸವನ್ನು ರಸವಾಗಿ ಪರಿವರ್ತಿಸಿ ಸಂದೇಶ ಮತ್ತು ತಿಳಿವಳಿಕೆ ನೀಡುವ ಉದ್ದೇಶವನ್ನು ಇದು ಒಳಗೊಂಡಿದೆ ಅಜೀಜ್ ಚಾಪ್ಟರ್ ಸಂಸ್ಥೆಯ ಅಧ್ಯಕ್ಷ ಮೊಹಮ್ಮದ್ ಜಫೀನ್ ಸಹ ಅಧ್ಯಕ್ಷ ಪೂಜಿತಾ ಪ್ರಸಾದ್ ಪರಿಸರ ಹೋರಾಟಗಾರ್ತಿ ಸಂಗೀತಾ ಎಂ ಕ್ಲೈಮೇಟ್ ಆಕ್ಷನ್ ಸಂಸ್ಥೆಯ ರಾಷ್ಟ್ರೀಯ ಅಧ್ಯಕ್ಷ ಸಿದ್ಧಾರ್ಥ್ ಕೃಷ್ಣಕುಮಾರ್ ಪ್ಲಾಸ್ಟಿಕ್ ಫಿಷರ್ ಇಂಡಿಯಾ ನಿರ್ದೇಶಕರಾದ ಹರೀಶ್ ಶೆಣೈ ಕಲಾವಿದ ಮೊಹಮ್ಮದ್ ಮಹರ್ ಅಹಮದ್ ಬ್ರಿಗೇಡ್ ಗ್ರೂಪ್ ರಿಯಲ್ ಎಸ್ಟೇಟ್ ಗ್ರೂಪ್ ಸುನಿಲ್ ಮುನ್ಶಿ ಮತ್ತಿತರರ ಸಹಯೋಗದಲ್ಲಿ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಕ್ಲೈಮೇಟ್ ಆಕ್ಷನ್ ಸಂಸ್ಥೆಯ ರಾಷ್ಟೀಯ ಅಧ್ಯಕ್ಷ ಸಿದ್ದಾರ್ಥ ಕೃಷ್ಣಕುಮಾರ್ ಮಾತನಾಡಿ ಮರುಬಳಕೆ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಸಮರ್ಪಕವಾಗಿ ವಿಲೇವಾರಿ ಮಾಡಬೇಕು ಬಳಕೆ ಮರುಬಳಕೆ ಮತ್ತು ಸಂಸ್ಕರಣೆಯಿಂದ ಪರಿಸರ ಮತ್ತು ಮಾನವ ಶಕ್ತಿ ಉಳಿತಾಯವಾಗುತ್ತದೆ ಮಹಾತ್ಮ ಗಾಂಧಿ ಅವರ ಸ್ವಚ್ಛ ಭಾರತ್ ಪರಿಕಲ್ಪನೆಯನ್ನು ಸಾಕಾರಗೊಳಿಸಲು ಮತ್ತು ಸಾರ್ವಜನಿಕರಿಗೆ ಸ್ವಚ್ಛತೆ ಕುರಿತು ಅರಿವು ಮೂಡಿಸಲು ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು ಎಲ್ಲರಿಗೂ ನಮಸ್ಕಾರ ಗಾಂಧಿ ಜಯಂತಿಯ ಪ್ರಯುಕ್ತವಾಗಿ ನಾವು ಯಂಗ್ ಇಂಡಿಯನ್ಸ್ ಅಂತ ಒಂದು ಸಂಸ್ಥೆ ಕಾನ್ಫೆಡರೇಷನ್ ಆಫ್ ಇಂಡಿಯನ್ ಇಂಡಸ್ಟ್ರೀಸ್ ನ ಯಂಗರ್ ವಿಂಗ್ ಅಂದ್ರೆ ಯುವಕರೆಲ್ಲ ಸೇರಿ ಸೇರಿ ಮಾಡಿರುವಂತ ಒಂದು ಸಂಸ್ಥೆ ಇದು ಯಂಗ್ ಇಂಡಿಯನ್ಸ್ ಅಂತ ಅಹ್ ನಾವೇನ್ ಮಾಡಿದೀವಿ ಇವತ್ತಂದ್ರೆ ಎಲ್ಲಾರ್ಗು ಪ್ಲಾಸ್ಟಿಕ್ ತ್ಯಾಜ್ಯ ಇಂದ ಏನೇನ್ ಮಾಲಿನ್ಯ ಯಾವ ಯಾವ ರೀತಿಯಿಂದ ಮಾಲಿನ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಆ ಮಂಗಳೂರಿನ ನಮ್ಮದೇ ಮಂಗಳೂರಿನ ಬೀಚಸ್ ಮತ್ತು ರಿವರ್ಗಳಲ್ಲಿ ಸಿಕ್ಕಿರುವಂತ ಪ್ಲಾಸ್ಟಿಕ್ನೆಲ್ಲ ಕಲೆಕ್ಟ್ ಮಾಡಿ ಕ್ಲೀನ್ ಮಾಡಿ ಸೆಗ್ರಿಗೇಟ್ ಮಾಡಿ ಅಂದ್ರೆ ಇದು ಯಾವ ಪ್ಲಾಸ್ಟಿಕ್ ಯಾರ್ ಹಾಕಿರೋ ಪ್ಲಾಸ್ಟಿಕ್ ಅಂತ ನಮ್ಗೆ ಕ್ವೆಶನ್ ಬರ್ಬೋದು ಇದು ನಾವೇ ಯೂಸ್ ಮಾಡಿ ಎಸ್ದಿರುವಂತದ್ದು ಈಗ ಚಪ್ಲಿಗಳಿರ್ಬೋದು ಇಲ್ಲ ಆಯಿಲ್ ಪ್ಯಾಕೆಟ್ ಇರ್ಬೋದು ನೀವೊಂದ್ ಸುತ್ತ ಇದ್ರ ಸುತ್ತ ಹೋದ್ರೆ ಲೋಗೋ ಸುತ್ತ ನಿಮ್ಗೆ ಎಲ್ಲರಿಗೂ ಅರ್ಥ ಆಗುತ್ತೆ ಏನು ಇದ್ರ ಎಫೆಕ್ಟ್ ಅಂತ ನಾವ್ ಒಂದ್ಸತಿ ಯೂಸ್ ಮಾಡಿ ಎಲ್ಲಿಗೆ ಎಲ್ಲಿಗೋಗುತ್ತೆ ನಮ್ದೇ ಸಮುದ್ರಕ್ಕೆ ಹೋಗುತ್ತೆ ಅಲ್ಲಿ ಜಲ ಜೀವನಕ್ಕೆಲ್ಲ ಆಗುತ್ತೆ ಇಲ್ಲ ಲ್ಯಾಂಡ್ ಅಲ್ಲಿ ಲ್ಯಾಂಡ್ ಫುಲ್ ಹೋಗುತ್ತೆ ಅಲ್ಲಿ ಮತ್ತೆ ನಮ್ಮ ಸಾಯಿಲ್ ಒಳಗೆ ಡಿಸೇಟ್ ಆಗಿ ನಮ್ ಹೆಲ್ತ್ ಗೆನೆ ಅಫೆಕ್ಟ್ ಆಗುತ್ತೆ ಸೊ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ನಾವ್ ಇವತ್ತೇನ್ ಮಾಡಿದೀವಿ ಅಂದ್ರೆ ಅಲ್ಲಿಂದ ಪ್ಲಾಸ್ಟಿಕ್ ಮೂಲ ತಗೊಂಡ್ ಬಂದು ಇಲ್ಲಿ ಗಾಂಧೀಜಿ ಅವರ ಸ್ಪೆಕ್ಟಿಕಲ್ಸ್ ಅದು ಸ್ವಚ್ಛ ಭಾರತ್ ಲೋಗೋ ಆಗಿ ನರೇಂದ್ರ ಮೋದಿ ಅವರು ಇಟ್ಟಿದ್ದಾರೆ ಸೊ ಆ ಸ್ಪೆಕ್ಟಿಕಲ್ ಶೇಪ್ ಅಲ್ಲಿ ಇಲ್ಲಿ ಒಂದು ಅರೇಂಜ್ಮೆಂಟ್ ಮಾಡಿದೀವಿ ವೇಟ್ ಎಷ್ಟಿದೆ ಅಂದ್ರೆ ಬರೀ ಇದು ಒಂದು ತಿಂಗಳಲ್ಲಿ ಕಲೆಕ್ಟ್ ಪ್ಲಾಸ್ಟಿಕ್ ಇದು ಟನ್ ಅಷ್ಟು ವೇಟ್ ಇದೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಅವರು ಬಂದು ಅಬ್ಸುಡಿಕೇಟ್ ಮಾಡಿ ರೆಕಾರ್ಡ್ ಸೆಟ್ ಆಗಿದೆ ಅಂತ ಅನೌನ್ಸ್ ಮಾಡ್ತಾರೆ ಸೊ ಇದು ಎಲ್ಲಾ ಜನಕ್ಕೆ ಅವೇರ್ನೆಸ್ ಕ್ರಿಯೇಟ್ ಆಗಲಿ ಗಾಂಧಿ ಜಯಂತಿ ಪ್ರಯುಕ್ತ ಅಂತ ಹೇಳಿ ನಾವು ಈ ಕಾರ್ಯಕ್ರಮವನ್ನು ಹೊಂದ್ಗೊಂಡಿದ್ದೇವೆ ನಾನು ಸಂಜನಾ

Uh, these are the plastic waste which have been collected from the coastal areas of Karnataka and uh, we have various uh, plastic waste which has been collected since last one month. Things like uh, plastic bottles, slippers, fishermen's net, all these which impact the river bodies of Karnataka has been uh, collected. This is an India Book of Record attempt which we are doing uh, where uh, close to 4,400 square feet we are displaying these uh, items. Uh, in total, the, uh, the weight of all these uh, plastic piles will be close to uh, uh, 7 to 8 tons. Uh, more than the record, our uh, mission is to educate the public on the usage of plastic. Uh, the mission here is to educate the public on how to refuse, reuse, and recycle plastics. Uh, we want this uh, initiative to bring more awareness to the public. And uh, protect our uh, state of Karnataka in, in, uh, in terms of uh, plastic pollution, it goes to the water bodies. Uh, thank you. ನನ್ನ ಹೆಸರು ಹರೀಶೆ ನಾನು ಪ್ಲಾಸ್ಟಿಕ್ ಮಿಶರ್ ಇಂಡಿಯಾದ ಮ್ಯಾನೇಜಿಂಗ್ ಡೈರೆಕ್ಟರ್ ಪ್ಲಾಸ್ಟಿಕ್ ಮಿಶರ್ ಬಂದ ಒಂದು ಜರ್ಮನ್ ಸಂಸ್ಥೆ ಆದ್ರೆ ಇಂಡಿಯಾ ಮತ್ತೆ ಇಂಡೋನೇಷ್ಯಾದಲ್ಲಿ ಕೆಲಸ ಮಾಡ್ತಿದ್ದೀವಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನಾವು ಬನಾರಸ್ ಅಲ್ಲಿ ಕಾನ್ಪುರಲ್ಲಿ ಮಂಗಳೂರಲ್ಲಿ ಮತ್ತು ತ್ರಿವಾಂಟ್ರಮ್ ಅಲ್ಲಿ ನದಿಗೆ ಪ್ಲಾಸ್ಟಿಕ್ ಹೋಗೋದಾಗಿ ಕೆಲಸ ಮಾಡ್ತಿದ್ದೀವಿ ಇವತ್ತು ನೀವೇನು ನೋಡ್ತಿದ್ದೀರಾ ಅದು ಪ್ಲಾಸ್ಟಿಕ್ಸ್ ಎಲ್ಲ ಮಂಗ್ಳೂರಿಂದ ಬಂದಿರೋದು ಯಾಕೆ ಮಾ ಮಾಡ್ತಾ ಹೇಳಿದ್ರೆ ಇದು ಬೆಂಗಳೂರಲ್ಲಿ ಇದ್ದು ನಮ್ಗೆ ನದಿಗೆ ಏನ್ ಪ್ಲಾಸ್ಟಿಕ್ ಹೋಗ್ತಾ ಇದೆ ಅಂತ ಹೇಳಿ ಗೊತ್ತಾಗುದಿಲ್ಲ ಆದ್ರೆ ಇದರಿಂದ ನಮ್ಮ ಯಾವ್ದು ಇದು ಮೊಸೈಕ್ ಮಾಡಿದೀವಲ್ಲ ಅದ್ರಿಂದ ಜನರಿಗೆ ತಿಳುವಳಿಕೆ ಬರ್ತದೆ ಅಂತ ಹೇಳಿ ನಾವು ಯಾವ್ದು ಪ್ಲಾಸ್ಟಿಕ್ ದಿನ ಯೂಸ್ ಮಾಡ್ತೀವಿ ಅದು ಹೇಗೆ ಹೋಗಿ ಎನ್ವೈರ್ಮೆಂಟ್ ಅಲ್ಲಿ ಸೇರ್ತಾ ಇದೆ ಅದು ಹೇಗೆ ಹೋಗಿ ಸಮುದ್ರಕ್ಕೆ ಹೋಗ್ತಾ ಇದೆ ಅಂತ ಹೇಳಿ ಒಂದು ಮಾಹಿತಿ ಬರ್ಲಿಕ್ಕೆ ಅಂತ ಹೇಳಿ ನಾವು ಇದು ಪ್ರೋಗ್ರಾಮ್ ಅನ್ನು ಕಂಡಕ್ಟ್ ಮಾಡಿದ್ದೀವಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಪ್ಲಾಸ್ಟಿಕ್ ಬ್ರಿಷರ್ ಬಂದು ಆಲ್ಮೋಸ್ಟ್ ಸೆವೆನ್ ಹಂಡ್ರೆಡ್ ಟನ್ಸ್ ಹತ್ರ ಪ್ಲಾಸ್ಟಿಕ್ ಅನ್ನು ಗಂಗಾಕ್ಕೆ ಹೋಗ್ಲಿಕ್ಕೆ ಮತ್ತೆ ನಮ್ಮ ಕರಾವಳಿ ತೀರಕ್ಕೆ ಹೋಗ್ಲಿಕ್ಕೆ ನಾವು ನಿಲ್ಸಿದ್ದೀವಿ ಅದನ್ನು ನಾವು ಕಲೆ ಟೆಕ್ನಾಲಜಿ ಯೂಸ್ ಮಾಡಿ ಅದನ್ನು ನಿಲ್ಲಿಸ್ತೀವಿ ನದಿಗಳಲ್ಲಿ ಮತ್ತೆ ಅದು ಮುಂದೆ ಪ್ರೊಸೆಸ್ ಮಾಡಿ ನಮ್ಮ ಮೆಟೀರಿಯಲ್ ಫೆಸಿಲಿಟಿಯಲ್ಲಿ ಪ್ರೊಸೆಸ್ ಮಾಡಿ ಅದನ್ನು ರಿಸೈಕ್ಲಿಂಗಿಗೆ ಇಲ್ಲದ್ರೆ ಕೋ ಪ್ರೊಸೆಸಿಂಗ್ ಗೆ ಕಳಿಸ್ತೀವಿ